Breaking news.
ನಮಸ್ಕಾರ, ಅವಿನ್ ವಾಹಿನಿಗೆ ಸ್ವಾಗತ. ನಾನು ರಂಜನಾ.
ಮೂಕ ಪ್ರಾಣಿಯ ರೋದನೆ, ಗ್ರಾಮಸ್ಥರ ಆಕ್ರೋಶ. ಸದಾಶಿವ ಹಕ್ಕಿವಾಡ, ಸಾವಳಗಿ. ಸುಮಾರು ಕೆಜಿ ಭಾರೀ ಗಾತ್ರದ ಕಬ್ಬು ಹೊತ್ತು ಹಲವಾರು ಗಂಟೆಗಳ ಹೊತ್ತು ನಿಂತ ಹೋರಿಗಳ ರೋದನೆ ನಿಜಕ್ಕೂ ನೋಡುಗರ ಹೃದಯ ಮಾತ್ರ ಚೂರಾಗುತ್ತದೆ. ಇಂತಹ ಮನಕುಲುವ ದೃಶ್ಯ ಕಂಡಿದ್ದು ಜಮಖಂಡಿಯ ಶುಗರ್ಸ್ ಕಾರ್ಖಾನೆಯ ಆವರಣದಲ್ಲಿ. ಹೌದು, ಹಿರೇಪಡಸಲಗಿಯ ಶುಗರ್ಸ್ ಕಾರ್ಖಾನೆಯಲ್ಲಿ ಹೆಚ್ಚಿನ ದುಡ್ಡು ಸಂಪಾದನೆ ಮಾಡಬೇಕೆಂಬ ಕೆಟ್ಟ ಮನಸ್ಸಿನಿಂದ ಹಲವಾರು ಎತ್ತಿನ ಗಾಡಿ ಮಾಲೀಕರು 2 ಟನ್ವರೆಗೂ ಕಬ್ಬು ಬಂಡಿಯಲ್ಲಿ ಹಾಕಿಕೊಂಡು ಪ್ರತಿನಿತ್ಯ ಎತ್ತುಗಳಿಗೆ ನರಕಯಾತನೆ ತೋರಿಸುತ್ತಿರುವ ಕೆಟ್ಟ ಮನಸ್ಸಿನ ಜನರಿಗೆ ಸಾವಳಗಿಯ ಪ್ರಾಣಿ ದಯಾ ಸಂಘದವರು ತರಾಟೆಗೆ ತೆಗೆದುಕೊಂಡಿರುವ ಘಟನೆ ನಡೆದಿದೆ. ಕಾರ್ಖಾನೆ ಪ್ರಾರಂಭವಾದರೆ ಸಾಕು, ನೂರಾರು ಎತ್ತಿನ ಬಂಡಿಗಳು ಭಾರೀ ಗಾತ್ರದ ಕಬ್ಬು ತುಂಬಿಕೊಂಡು ಪ್ರತಿನಿತ್ಯ ಎತ್ತುಗಳಿಗೆ ಹಿಂಸೆ ನೀಡುತ್ತಿದ್ದರೂ ಸಂಬಂಧಿಸಿದ ಅಧಿಕಾರಿಗಳು ಮಾತ್ರ ಯಾವುದೇ ಕ್ರಮ ಕೈಗೊಳ್ಳದಿರುವುದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ. ಕಬ್ಬು ಹೊತ್ತ ಹಲವಾರು ಮೂಕ ಪ್ರಾಣಿಗಳು ಸಾವನ್ನಪ್ಪುತ್ತಿವೆ. ಬೇಗನೆ ಹೋಗಲಿ ಎಂದು ಮೈಮೇಲೆ ರಕ್ತ ಬರುವ ಹಾಗೆ ಏಟು ನೀಡುತ್ತಿರುವ ಮಾಲೀಕ, ಮಾತು ಬಾರದ ಪ್ರಾಣಿಗಳು ಯಾರಿಗೆ ತಮ್ಮ ಕಷ್ಟ ಹೇಳಲಿ ಎಂದು ಒದ್ದಾಡುತ್ತಿರುವ ಅಧಿಕಾರಿಗಳಿಗೆ ಕಿವಿಗೆ ಮಾತ್ರ ಈ ವಿಷಯ ಬಿದ್ದಿಲ್ಲ. ಸದೃಢವಾದ ಎತ್ತುಗಳು ಇದ್ದರೆ ಸಾಕು, ಅವುಗಳನ್ನು ಎತ್ತಿನ ಬಂಡಿಯವರು ಕೊಂಡು ಇಂತಹ ಕೆಟ್ಟ ಕೆಲಸ ಮಾಡುತ್ತಿದ್ದಾರೆ. ಕಾರ್ಖಾನೆಯ ಮಾಲೀಕರು ಭಾರೀ ಗಾತ್ರದ ಕಬ್ಬು ತಂದ ಬಂಡಿಗಳ ಪ್ರವೇಶ ನೀಡಬಾರದು. ಸಂಬಂಧಿಸಿದ ಇಲಾಖೆಯವರು ಇಂತಹ ಎತ್ತಿನ ಬಂಡಿಗಳ ಮಾಲೀಕರ ಮೇಲೆ ಕೇಸ್ ದಾಖಲಿಸಿ ಮೂಕ ಪ್ರಾಣಿಗಳನ್ನು ರಕ್ಷಿಸಬೇಕೆಂದು ಪ್ರಾಣಿ ದಯಾ ಸಂಘದವರು ಆಗ್ರಹಿಸಿದ್ದಾರೆ.
ಕಲ್ಪವೃಕ್ಷ ಆರೋಗ್ಯಧಾಮ ಹೆಲ್ತ್ ಕೇರ್ ಸೆಂಟರ್. ನಮ್ಮಲ್ಲಿ ಬುದ್ಧಿಮಾಂದ್ಯತೆ, ಆಲ್ಝೈಮರ್ಸ್, ಪಾರ್ಕಿನ್ಸನ್ಸ್, ಮಾನಸಿಕ ಮತ್ತು ದೈಹಿಕ ಪುನರ್ವಸತಿ, ಪಾರ್ಶ್ವವಾಯು ಮುಂತಾದ ಸಮಸ್ಯೆಗಳಿಗೆ ವಾರದ ಎಲ್ಲಾ ದಿನಗಳಲ್ಲಿ ಚಿಕಿತ್ಸೆ ನೀಡಲಾಗುತ್ತದೆ. ಸುಂದರವಾದ ಪರಿಸರದಲ್ಲಿರುವ ನಮ್ಮ ಆರೋಗ್ಯ ಧಾಮವು ಸ್ವಚ್ಛ ಮತ್ತು ಉತ್ತಮವಾದ ಕೊಠಡಿಗಳನ್ನು ಹೊಂದಿದ್ದು ಶುಚಿಯಾದ ಊಟ, ವಸತಿಯ ವ್ಯವಸ್ಥೆ ಇದೆ. ನಿಮ್ಮೆಲ್ಲ ಸಮಸ್ಯೆಗಳಿಗೆ ನಮ್ಮಲ್ಲಿದೆ ಉತ್ತಮ ಪರಿಹಾರ. Kalpavriksha Arogyadhama health care centre, Kengeri, Mysuru road ಮತ್ತು ring road, Banaswadi. Mobile number 9483342695, 9632983695, 9448244695. Another number 9482302695.